ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ಜಿಲ್ಲಾಡಳಿತದ ವತಿಯಿಂದ ದಾಸಶ್ರೇಷ್ಠ ಕನಕದಾಸರ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ ವೀಕ್ಷಕರ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಒಳ್ಳೆಯ ಮಾತುಗಳನ್ನು ಕೂಡ ಆಡಿದರು. ವೇದಿಕೆಯ ಮೇಲೆ ಇರುವ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರೇ, ಹಿರಿಯರಾದ ಅಯ್ಯಾಳಿ ಬಂಧುಗಳೇ ಮತ್ತು ಪತ್ರಿಕಾ ಮಿತ್ರರೇ, ಇವತ್ತು ಪ್ರಜಾವಾಣಿಯಲ್ಲಿ ನನ್ನದೊಂದು ಲೇಖನ.
ದಾಸಶ್ರೇಷ್ಠ ಕನಕದಾಸರಿಗೆ, ದಾಸಶ್ರೇಷ್ಠ ಕನಕದಾಸರಿಗೆ, ದಾಸವರೇಣ್ಯ ಕನಕದಾಸ ಜಯಂತಿಯನ್ನ ನಗಾರಿ ಬಾರಿಸುವುದರ ಮುಖೇನವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ಹರಿಬಾಬು ಅವರು ಕೂಡ ಶೀಘ್ರದಲ್ಲಿ ಕುರುಡರ ಗುಂಪಿನಲ್ಲಿ ಆಮೆಯಂತಿರಬೇಕು, ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ. ನಿನ್ನ ಕನಕದಾಸರ ಜಯಂತಿಯನ್ನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಜ್ಯೋತಿ ಬೆಳಗುವ ಮುಖೇನವಾಗಿ ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲ ಗಣ್ಯಮಾನ್ಯರು ಕೂಡ ಸಹಕರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದಾಸ ಶ್ರೇಷ್ಠ ಕನಕದಾಸರ ಭಾವಚಿತ್ರಕ್ಕೆ ಕೂಡ ನಂತರದಲ್ಲಿ ಜಯಂತಿಯ.
ನಿಮಿತ್ತ ನಾವು ಇವತ್ತು ಕನಕದಾಸರ ಜಯಂತಿಯನ್ನು ಸಮಾಜದ ಜೊತೆ, ಸಮಾಜದ ಎಲ್ಲ ಮುಖಂಡರ ಜೊತೆ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಕನಕ ಜಯಂತಿ ಯಾಕೆ ಬಂತು ಅನ್ನೋದು ನಮಗೆಲ್ಲ ಮಾಹಿತಿ ಇದೆ. ಸರ್ಕಾರದ ನಿರ್ದೇಶನದಂತೆ ನಾವು ಕನಕ ಜಯಂತಿಯನ್ನು ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಕನಕದಾಸರ ಬಗ್ಗೆ ಅನೇಕ ಮಾಹಿತಿಗಳನ್ನು ನಿಮಗೆ ಮುಂದೆ ನೀಡಲಿದ್ದಾರೆ. ಆದರೆ ವಿಜಯನಗರಕ್ಕೂ ಮತ್ತು ಕನಕದಾಸರಿಗೂ ಒಂದು ವಿಶೇಷ ಕನೆಕ್ಷನ್ ಇದೆ, ಒಂದು ಬಾಂಧವ್ಯ ಇದೆ. ಅವರು ಕಾಗಿನೆಲೆಯಲ್ಲಿ ತಿಮ್ಮಪ್ಪನಾಗಿದ್ದರೆ ವಿಜಯನಗರಕ್ಕೆ ಬಂದ ಮೇಲೆ ಅವರು ಕನಕದಾಸರಾಗ್ತಾರೆ. ಅವರು ಕಾಗಿನೆಲೆಯಲ್ಲಿ ತಿಮ್ಮಪ್ಪನಾಗಿರ್ತಾರೆ. ಅಲ್ಲಿ ಅವರು ಯುದ್ಧಗಳು, ಸಾವು ನೋವುಗಳನ್ನು ನೋಡ್ತಾರೆ. ಒಮ್ಮೆ ಅವರು ಯುದ್ಧಗಳಲ್ಲಿ ಸಾವಾದ ಮಹಿಳೆಯರ ಮನೆಗಳು ನೋಡಿದಾಗ ಆ ವಿಧವೆಯರ ಪರಿಸ್ಥಿತಿಯನ್ನು ನೋಡಿ ಅವ್ರ ಮನಸ್ಸಿಗೆ ತುಂಬ ನೋವಾಗಿ ವೈರಾಗ್ಯ ತಾಳ್ತಾರೆ. ಹೆಂಗೆ ವಚನಕಾರರಲ್ಲಿ ಅಲ್ಲಮ ಪ್ರಭುಗಳು ವಿರಕ್ತಿ ಭಾವನೆಯಿಂದ ಓದಿರ್ತಾರೆ, ದಾಸರಲ್ಲಿ ಇವರಿಗೆ ವೈರಾಗ್ಯ ಬರುತ್ತೆ. ಒಂದು ವಿಜಯನಗರದ ಕಡೆ ಬರ್ತಾರೆ 15, 16ನೇ ಶತಮಾನದಲ್ಲಿ. ಅವರಿಗೆ ಆಕಸ್ಮಿಕವಾಗಿ ಪುರಂದರ ದಾಸರ ಒಂದು ಕೃಪೆಗೆ ಒಳಗಾಗ್ತಾರೆ, ಅವರ ಒಂದು ಪ್ರೀತಿ ಪಾತ್ರಕ್ಕೆ ಒಳಗಾಗ್ತಾರೆ, ದೈವ ಕೃಪೆಗೆ ಒಳಗಾಗ್ತಾರೆ. ಒಳಗಾಗಿ ಅವರು ಆಧ್ಯಾತ್ಮಿಕ ಚಿಂತನೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಅವರ ಆಧ್ಯಾತ್ಮಿಕ ಚಿಂತನೆ ಆಗಿದ್ದೇ ನಮ್ಮ ವಿಜಯನಗರ ಪ್ರದೇಶದಲ್ಲಿ. ಆ ಸಮಯದಲ್ಲಿರ್ತಕ್ಕಂಥ ಪುರಂದರದಾಸರ ಕೃಪೆಯಿಂದ ಅವರು ಕನಕದಾಸರಾಗಿ ಪರಿವರ್ತನೆಗೊಳ್ತಾರೆ. ಅವರಿಗೆ ವ್ಯಾಸರಾಜರ ಬಗ್ಗೆ ಭಾಳಷ್ಟು ಪ್ರೀತಿ ಇರುತ್ತೆ, ಭಕ್ತಿ ಇರುತ್ತೆ, ವಿಶ್ವಾಸ ಇರುತ್ತೆ. ಆ ನಿಟ್ಟಿನಲ್ಲಿ ಅವರು ಕನಕದಾಸರಾಗ್ತಾರೆ. ಕನಕದಾಸ.
ಸಮಾಜಕ್ಕೆ ಕೊಡುಗೆಯನ್ನು ನೀಡಿದಂತಹ ಕನಕದಾಸರಿಗೆ ಈಗಾಗಲೇ ಮಾನ್ಯ ಜಿಲ್ಲಾಡಳಿತವರು ಹೇಳಿದಾಗೆ ವಿಜಯನಗರಕ್ಕೂ ವಿಶೇಷವಾದ ಒಂದು ನಂಟು. ಅಂತಹ ಮಹಾತ್ಮರು ಓಡಾಡಿದಂತಹ ದಾಸ ಪರಂಪರೆಗೆ ತಮ್ಮ ಕೊಡುಗೆಗಳನ್ನು ನೀಡಿದಂತಹ ಸ್ಥಳದಲ್ಲಿ ನಾವು ವಾಸ ಮಾಡ್ತಾ ಇರೋದು, ಜೀವನ ಮಾಡ್ತಾ ಇರೋದು ನಮ್ಮೆಲ್ಲರ ಪುಣ್ಯ ಅಂತೇಳಿ ನನ್ನ ಒಂದು ಅನಿಸಿಕೆ. ಕನಕದಾಸರ ಬಗ್ಗೆ ಬಹಳ ವಿಶೇಷ ಅನ್ನೋದು ಅಂತಂದ್ರೆ, ಆ ದಾಸ ಪರಂಪರೆಯಲ್ಲಿ ಸುಮಾರು 125ಕ್ಕಿಂತನೂ ಹೆಚ್ಚು ದಾಸರು ಅವರವರ ರೀತಿಯಲ್ಲಿ ಕೊಡುಗೆಗಳನ್ನ ನೀಡ್ತಾ ಬಂದರು. ಬಹಳ ಹಿಂದುಳಿದ ಜನಾಂಗಕ್ಕೆ ಸೇರಿದಂತಹ ಕನಕದಾಸರು ಇಡೀ ದಾಸ ಪರಂಪರೆಯಲ್ಲಿ ಅಶ್ವಿನಿ ದೇವತೆಗಳು ಅಂತೇಳಿ ಕರೆಸ್ಕೊಳ್ಳುವ ಮಟ್ಟಕ್ಕೆ ಅವರು ತಮ್ಮ ಸಾಧನೆಯನ್ನ ಮೆರೆದರು. ಬಹಳ ಸಂತೋಷದ ಮಾತು ಅಂತ ಹೇಳಿದ್ರೆ, ಅವರು ಕೂಡ ಒಬ್ಬರು ಸೈನಿಕನಾಗಿ ಒಂದು ಯುದ್ಧಗಳಲ್ಲಿ ಪಾಲ್ಗೊಂಡು ನಂತರ ಎಲ್ಲದನ್ನು ಅವರು ತ್ಯಜಿಸಿ ದಾಸ ಪರಂಪರೆಗೆ ಇಳಿತಾರೆ. ಬಹಳ ವಿಶೇಷ ನನಗೆ ಯಾವಾಗಲೂ ಅವರ ಪ್ರಭಾವ ಬೀರೋದು ಅಂತಂದ್ರೆ, ಆ ಸಂದರ್ಭದಲ್ಲಿ ಸಾಕಷ್ಟು ಜನಕ್ಕೆ ವಿದ್ಯಾಭ್ಯಾಸ ಮತ್ತೊಂದು ಇಲ್ಲದಂತಹ ಸಂದರ್ಭದಲ್ಲಿ ಕುಮಾರವ್ಯಾಸರು ಒಂದ್ ಕಡೆ ಬಹಳ ಚೆನ್ನಾಗಿ ಹೇಳ್ತಾರೆ, ನೀರಿಳಿಯದೋಳ್ ಗಂಟಲೋಳ್ ಕಡುಬು ತುರುಕಿದಂತಾಯಿತು ಅಂತೇಳಿ. ಸಂಸ್ಕೃತದಲ್ಲೇ ಬರೆದಿದ್ದಂತಹ ಕಾಲಘಟ್ಟದಲ್ಲಿ ಬಹಳ ಅತ್ಯಂತ ಸಹಜ ಮನುಷ್ಯನಿಗೂ ಒಬ್ಬ ಜೀವನ ಮಾಡೋದು ಅವಿದ್ಯಾವಂತನಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಧರ್ಮ, ಅವರ ದೇವರು ಮತ್ತು ಅದ್ರ ಭಕ್ತಿ ಅವುಗಳ ಬಗ್ಗೆ ಸಾಕಷ್ಟು ತಿಳಿಯುವಾಗೆ ಮತ್ತೆ ಒಬ್ಬ ಜೀವನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ದಾಸರು ಅವರ ಪದ್ಯಗಳಲ್ಲಿ ಮತ್ತು ಅವರ ಕೃತಿಗಳಲ್ಲಿ ಸಾಕಷ್ಟು ಸರಳ ರೀತಿಯಲ್ಲಿ ಸಾಮಾನ್ಯ ಜನಕ್ಕೂ ಅರ್ಥ ಆಗುವ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಹಳ.